ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ ಚಿಂತಾಮಣಿ ನಗರದ ಎಂಜಿ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಫ್ರೀ ಸ್ಕೂಲ್ ಎಲ್ ಕೆ ಜಿ ಯು ಕೆ ಜಿ ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ ನಮ್ಮಲ್ಲಿ ಯೋಗ ಕರಾಟೆ ಡ್ಯಾನ್ಸ್ ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ ನಮ್ಮಲ್ಲಿ ಫ್ರೀ ಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ ಅಡ್ವಾನ್ಸ್ ಸೈನ್ಸ್ ಲ್ಯಾಬ್ ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು ಇಂದೇ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ ಎಂ ಜಿ ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು ಇನ್ಸಿಡೆಂಟ್ ಆಗಿದೆ ಮಂಜುಕರ್ಟ್ಸ್ ಅಲ್ಲಿ ಒಂದು ಜಮೀನಿಗೆ ಜಮೀನು ಕೃಷರ್ ಬಗ್ಗೆ ಅಲರ್ಟ್ ಆಗಿದೆ ಮತ್ತೆ ಏಳು ಜನರು ಜೊತೆ ನಾರ್ಮಲ್ ಲೈನ್ ಡಿಸ್ಪ್ಯೂಟ್ ನಡ್ತಾ ಇದೆ ದಾರಿ ವಿಚಾರ ಬಗ್ಗೆ ಮೊದಲಿಂದ ಕೂಡ ತ್ರೀ ಟೂರ್ಸ್ ಇನ್ನು ಡಿಸ್ಪ್ಯೂಟ್ ನಡ್ತಾ ಇದೆ ಇವತ್ತು ಏಕಾಏಕಿ ಆಗಿ ಇವರು ಅಕ್ಯೂಸ್ಡ್ ಅಲ್ಲಿ ಜೆ ಸಿ ಬಿ ಕರ್ಕೊಂಡು ಹೋಗಿ ಮೂವತ್ತು ಜನ ಜೊತೆ ಜನಾಗೆ ಅಡ್ಡ ಹಾಕಿ ಅಕ್ರಮವಾಗಿ ಅಲ್ಲಿ ರೋಡ್ ಕನ್ಸ್ಟ್ರೆಕ್ಟ್ ಮಾಡಿ ಟ್ರೈ ಮಾಡ್ತಾ ಇದ್ದಾರೆ ಆ ಟೈಮ್ ಜನರು ಅಲ್ಲಿ ಹೋಗಿ ಅವರಿಗೆ ಶಾಪ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ ಆ ಟೈಮ್ ಗಲಾಟೆ ಸ್ಟಾರ್ಟ್ ಆಗಿದೆ ಅದೇ ಟೈಮ್ ಇವರು ಅಕ್ಯೂಷ್ ಒಬ್ರು ಸಕಲೇಶ್ ಅವರ ಹತ್ರ ಒಂದು ಪಿಸ್ಟಲ್ ಇತ್ತು ಅವರು ಪಿಸ್ಟಲ್ ಇಂದ ಎರಡು ಮೂರು ಫಾಯರ್ ಮಾಡಿದ್ದಾರೆ ಒಂದು ಫಾಯರ್ ಶಾರ್ಟ್ ಒಬ್ರು ರವಿ ಇದ್ದಾರೆ ಅವರದು ಕಾಲಿಗೆ ಹೇಟ್ ಆಗಿದೆ ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ ಹಾಸ್ಪಿಟಲಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲಿ ಇನ್ನೊಂದು ಅವರು ಏರ್ ಫೈರ್ ಮಾಡಿದ್ದಾರೆ ಆಮೇಲೆ ಆ ಎಕ್ಸ್ಪೆಂಡಿಂಗ್ ಆಗಿದ್ದಾರೆ ನಾವು ನಮಗೆ ಹೇಗೆ ಯಾವಾಗ ಮಾಹಿತಿ ಬಂದಿದೆ ನಾವು ಎಲ್ಲ ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈಗ ಸಿಕ್ಯೂರ್ ಮಾಡ್ಕೊಂಡಿದ್ದೀವಿ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ವ್ಯಾಪನ್ ಕೂಡ ಸೆಕ್ಯೂರ್ ಮಾಡಿದ್ದೀವಿ ಮತ್ತು ಊರು ಜನಗಳ ಜೊತೆ ಕೂಡ ನಾವು ಮಾತಾಡಿದ್ದೀವಿ ಮೊದಲೇ ಕೂಡ ಜಸ್ಟ್ ಟು ತ್ರೀ ಡೇಸ್ ಹಿಂದೆ ನಮ್ಮ ಇನ್ಸ್ಪೆಕ್ಟರ್ ಅವರು ಕೂಡ ಒಂದು ಪೀಸ್ ಮೀಟಿಂಗ್ ತಗೊಂಡು ಅವರಿಗೆ ಎಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಇವರಿಗೆ ಎಲ್ಲರಿಗೆ ಮಾಹಿತಿ ಕೊಟ್ಟಿದ್ದಾರೆ ಹೇಗೆ ಮುಂದೆ ಹೋಗ್ಬೇಕು ಬಟ್ ಆಮೇಲೆ ಕೂಡ ಈಗ ಈ ತರದ ಇನ್ಸಿಡೆಂಟ್ ಆಗಿದ್ದು ಡೆಫಿನೆಟ್ಲಿ ನಾವು ಎಲ್ಲ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲೈ ಮಾಡಿದ್ದೀವಿ ಇವತ್ತು ಸ್ಟೇಷನ್ ಹತ್ರ ಮತ್ತೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ತಾ ಇದ್ದೀವಿ